ನೋಡ್ರಿ, ಇವತ್ತು ಚಿತ್ರದುರ್ಗ ಹಸು ಮತ್ತೆ ಎಮ್ಮೆ ಹೋರಿ ಮಾರ್ಕೆಟು ಪ್ರತಿ ಸೋಮವಾರ ಆಗುತ್ತೆ ಚಿತ್ರದುರ್ಗದಲ್ಲಿ. ನೋಡ್ರಿ, ಬರೀ ಇಷ್ಟೇ ಅಲ್ಲ, ಹೊರಗಡೆನೂ ಇರುತ್ತೆ. ಹಸುಗಳು ಬಂದಿದಾವೆ, ಎಚ್ ಎಫ್ ಅವೆಲ್ಲ. ನೋಡೋಣ, ಹಸುಕಿನ್ನ ಜಾಸ್ತಿ ಹೋರಿ ಅಂದ್ರೆ ದನಗಳದ್ದೊಂದು ವಿಡಿಯೋ ಮಾಡ್ತೀನಿ ಈ ವಾರ. ಫಸ್ಟ್ ಟೈಮ್ ಮಾಡ್ತಿರೋದು ಈ ವಾರ. ನೋಡೋಣ, ಕೇಳ್ತೀನಿ ರೇಟ್ ಏನಿದಾವೆ, ಎಷ್ಟಲ್ಲಿ ನಾವು ಏನು ಅಂತ. ನೋಡ್ರಿ, ಎತ್ತು ಹೆಂಗಿದಾವೆ, ನನಕಿನ್ನ ಹೈಟ್ ಇದಾವೆ ಮರಯ್ಯ. ನಾನೇ ಐದು ಮುಕ್ಕಾಲು ಅಡಿ ಬರ್ತೀನಿ, ಒಂದು ಆರು ಆರೂವರೆ ಅಡಿ ಬರ್ಬೋದೇನೋ ಎತ್ತು. ನೋಡಿ ಹೇಗಿದಾವೆ ಎತ್ತು, ಅಬ್ಬಬ್ಬಬ್ಬ. ಕೊಂಬ್ ನೋಡ್ರಿ ಹೇಗಿದಾವೆ. ಪಾರ್ಟಿ ಇಲ್ಲ, ಪಾರ್ಟಿ ಇದ್ರೆ ಕೇಳ್ಬೋದಾಗಿತ್ತು. ನೋಡ್ರಿ ಹೇಗಿದಾವೆ ಎತ್ತು, ಕೊಂಬ್ ನೋಡ್ರಿ ಹೇಗಿದಾವೆ. ಮೂರೆತ್ತು ಒಳ್ಳೆವು. ಯಾರವ ನಿಮ್ಮವಣ ತಾಂಡಿರವೇನಲ್ಲ, ಯಾರ ತಗೊಂಡಿರವನ ಕಾಣಿಸ್ತತೆ. ಇವು ಮೂರು, ಇವೆರಡು, ಇದೊಂದು. ಅಣ್ಣ ತಾಂಡಿದ್ದಣ ಕೊಡೋದ ತಾಂಡಿದ್ದಣ?
ಕೊಟ್ಟಿದ್ದೇವಣ್ಣ ಇವನು ಕೊಟ್ಟಿದ್ದು ಎಪ್ಪತ್ತು ಸಾವಿರ ಆಯ್ತತ್ತೆ.
ಹಾ, ಏನ್ ರೇಟಿಗೆ ಕೊಟ್ರಣ? ಜೊತೆನಾ? ಜೊತೆ ಇಪ್ಪತ್ತು ಸಾವಿರ ಕೊಟ್ರಾ?
ಎಪ್ಪತ್ತು ಎಪ್ಪತ್ತು ಸಾವಿರ.
ಎಪ್ಪತ್ತು ಸಾವಿರ ರೂಪಾಯಿ ಕೊಟ್ರ ಅಂತ ನೋಡ್ರಿ. ನನಗೆ ಒಂದ್ ಸ್ವಲ್ಪ ಕಿವಿ ಇದಾಗ್ಬಿಟ್ಟೈತಿ ಚಳಿಗೆ, ಹಂಗಾಗಿ ಅಣ್ಣ ಇಪ್ಪತ್ತು ಸಾವಿರ ಅಂತ ಕೇಳಿಸ್ತು. ಸಾರಿ ಅಣ್ಣ, ಎಪ್ಪತ್ತು ಸಾವಿರ ರೂಪಾಯಿ ಜೊತೆ ಮಾರಿದ್ರಂತೆ ಅಣ್ಣ. ಅಲ್ಲಿ ಮಾಡ್ಯದ ಅಣ್ಣ ಆಲೆ?
ಬಾಯಿಗಲ್ಲ ಕಡೆಯಲ್ಲ ನಾಳೆ ಬಾಯಿಗಲ್ತಾವಲ್ಲ
ಆಲೆ ಕಡೆಯಲ್ಲ. ಹಾ ಹಾ, ಕಡೆಯಲ್ಲ ಅಂತ ಎರಡು. ಯಾವ ಊರಣ್ಣ ತಮ್ಮದು?
ನಮ್ಮ ಕನವಾಸಣ.
ಕಾನವಾಸಳ್ಳಿ. ಕೂಡ್ಲಿಗೆ ಬರ್ತೀರಾ?
ಹಾಂ.
ಕೂಡ್ಲಿಗಿಗೂ ಬರ್ತಾರಂತ ನೋಡ್ರಿ. ಈ ವಾರ ಮಾಡ್ತೀನಿ ಕೂಡ್ಲಿಗಲ್ದು ವಿಡಿಯೋ. ಎಪ್ಪತ್ತು ಸಾವಿರ ರೂಪಾಯಿ ಜೊತೆ ಮಾರಿದ್ರಂತೆ. ಚೆನ್ನಾಗಿದಾವೆ. ಕಡೆಯಲ್ಲ ಅಂತ, ಎರಡು ಕಡೆ ಅಲ್ಲ ಅಣ್ಣ, ಎರಡು ಕಡೆ ಅಲ್ಲ. ಅಲ್ಲೇ ಬೇಸಾಯ ಆಗೈತಾ ಇದ್ರಾಗೆ? ಹ್ಮ್. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಜೊತೆ? ಜೊತೆ ಏನ್ ರೇಟ್ ಹೇಳ್ತೀರಾ? ತೊಂಬತ್ತೈದು ಸಾವಿರ ರೂಪಾಯಿ. ಮಾರ್ಕೆಟಾಗ ಏನ್ ರೇಟ್ ಕೇಳ್ತಿದ್ದಾರೆ? ಎಂಬತ್ತೆಂಟು ಸಾವಿರ ರೂಪಾಯಿ ಕೇಳ್ತಿದ್ದಾರೆ. ಎಂಬತ್ತೆರಡು ಸಾವಿರ ರೂಪಾಯಿಗೆ ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ ಅಣ್ಣ? ತೊಂಬತ್ತಕ್ಕೆ ಬಂದ್ರೆ ಬಿಟ್ಕೊಡ್ತೀರಾ? ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ಹಾವೇರಿ ಹೋಗ್ತೀರಾ?
ಹಾವೇರಿ, ರಾಣೆಬೆನ್ನೂರು,
ಕೂಡ್ಲಿ ಓ ಕೂಡ್ಲಿಗಿ ಕೂಡ್ಲಿಗಿ
ಕೂಡ್ಲಿಗಿ.
ಅಣ್ಣ. ಅಲ್ಲಿ ಮಾಡಿದಾವ ಅಣ್ಣ? ನೋಡ್ರಿ, ಆಲೆ ಇವು ಕಡೆಯಲ್ಲಂತೆ, ಚೆನ್ನಾಗಿದಾವೆ. ವಾರ ವಾರ ಬರ್ತೀರಾ? ನೋಡ್ರಿ, ಇವರೇ ಓನರು, ವಾರ ವಾರ ಬರ್ತಾರಂತೆ. ಚೆನ್ನಾಗಿದಾವ. ಏನ್ ರೇಟ್ ಹೇಳ್ತೀಯ ಅಣ್ಣ? ಸಿಂಗಲ್ ತಂದಿದೀಯಾ?
ಹ್ಞೂ, ಸಿಂಗಲ್.
ಹಾಂ, ಏನ್ ರೇಟ್ ಹೇಳ್ತೀಯ ಅಣ್ಣ?
ನಲವತ್ತೆಂಟು ಹೇಳ್ತೀನಿ.
ನಲವತ್ತೆಂಟು ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ. ಅಲ್ಲಿ ಹಾಕಿದೀಯ ಅಣ್ಣ?
ಹಾಂ, ಅಲ್ಲ, ಇದು ಕುಡಿತೆ.
ಕೂಡೈತೆ. ಎಷ್ಟನೇ ಅಲ್ಲ ಅಣ್ಣ?
ಎಂಟಲ್.
ಎಂಟಲ್ಲಿ. ಕಡೆ ಅಲ್ಲ, ಕಡೆ ಅಲ್ಲ ಅಂತ ನೋಡ್ರಿ.
ಕಡೆಯಲ್ಲ.
ಏನ್ ರೇಟಿಗೆ ಕೇಳ್ತೀರಣ್ಣ ಮಾರ್ಕೆಟ್?
ಮೂವತ್ತೈದು, ಮೂವತ್ತಾರು.
ಮೂವತ್ತೈದು ಮೂವತ್ತಾರು ಕೇಳ್ತಾರೆ
ಹಾ, ಲೈಫ್ ಕಾಣೈತ್ಲ.
ಅಣ್ಣ. ಏನ್ ರೇಟ್ ಹೇಳ್ತೀರಣ್ಣ?
ಇವಾಗ ಇವಕ್ಕ ಒಂದು ಹತ್ತು ಹೇಳ್ತೀವಿ.
ಹಾಂ, ಜೊತೆನಾ? ಜೊತೆ ಒಂದು ಹತ್ತು. ಕಡೆ ಅಲ್ಲ ಅಣ್ಣ ಅಲ್ಲೇ?
ಹ್ಞೂ, ಅಲ್ಲಿ ಕುಡಿದ
ಏನ್ ರೇಟ್ ಕೇಳ್ತೀರಣ್ಣ ಮಾರ್ಕೆಟ್?
ಕೇಳ್ತಾರೆ ತೊಂಬತ್ತೊಳಗೆ.
ತೊಂಬತ್ತರ ಒಳಗೆ. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ನಾವು ಇದು ಹಾವೇರಿ, ಲಕ್ಷ್ಮೀಶ್ವರ.
ಹಾಂ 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 ನೋಡಿ, ಚೆನ್ನಾಗಿದಾವೆ. ಇರಿತಾವ ಅಣ್ಣ? ತಗೊಂಡಿದ್ದ?
ಕೊಡವ್ರಿ ಕೊಡವ.
ಹೆಂಗ್ ಹೇಳ್ತೀರಾ ಜೊತೆ?
ಇವ ಒಂಬತ್ತೆರಡು ಹೇಳಿವಿ.
ಎಂಬತ್ತೆರಡು ಸಾವಿರ ರೂಪಾಯಿ. ಏನ್ ರೇಟಿಗೆ ಕೇಳ್ತಿದಾರೆ ಮಾರ್ಕೆಟ್?
ಇದಕ್ಕೆ ಯಾರು ಕೇಳಿಲ್ರಿ.
ಕೇಳ್ರಿ. ಎಂಬತ್ತೆರಡು ಸಾವಿರ ರೂಪಾಯಿ ಜೊತೆ ಹೇಳ್ತಾರೆ ನೋಡ್ರಿ. ಕಡೆಯಲ್ಲ ಆಲೆ?
ಕಡೆಯಲ್ಲಿ ಬಂದ.
ಕಡೆಯಲ್ಲ ಅಂತ. ಚೆನ್ನಾಗಿದಾವೆ ನೋಡ್ರಿ, ಎಂಬತ್ತೆರಡು ಸಾವಿರ ರೂಪಾಯಿ. ದುರ್ಗದ ಮಾರ್ಕೆಟಿಗೆ ಬರ್ಬೋದು ಬರ್ಬೋದು ವ್ಯಾಪಾರ ಯಾರಾನ ಮಾಡಾರ. ಒಳ್ಳೊಳ್ಳೆವೇ ಬರ್ತಾವು ಹೋರಿ ನೋಡ್ರಿ. ವ್ಯಾಪಾರ ಆಗ್ತಿದಾವೆ ಇವು, ರೈತರು ಚೆಕ್ ಮಾಡ್ತಿದಾರೆ. ಚೆನ್ನಾಗಿದಾವೆ ನೋಡ್ರಿ, ಎರಡು ಚೆನ್ನಾಗಿದಾವೆ. ಏನ್ ರೇಟ್ ಹೇಳಿದ್ರಣ್ಣ?
ಒಂದು ಮೂವತ್ತೈದು.
ಒಂದು ಮೂವತ್ತ ಐದು.
ಐದು.
ಏನ್ ರೇಟ್ ಕೇಳ್ತಿದಾರೆ ಮಾರ್ಕೆಟ್?
ಕೇಳ್ತಿಲ್ಲ ನೋಡಿ.
ವ್ಯಾಪಾರ ಆಗ್ತಾ ಇದೆ. ಇವರೇ ಯಜಮಾನ್ರು ತಾಣಾರು ನೋಡ್ತಾ ಇದಾರೆ, ಚೆಕ್ ಮಾಡ್ತಾ ಇದ್ದಾರೆ. ಮಾಡ್ರಿ ಯಜಮಾನ್ರೆ.
ಲಾಲ್ ಹಾಕ್ಸ್ಬೇಕು.
ಹಾಲು ಹಾಕ್ಸ್ಬೇಕಷ್ಟೇ.
ಘಟಕ ಸಣ್ಣ ಬರ್ಬಾರ್ದು. ಲಾಲ್ ಹಾಕ್ಸ್ಬೇಕು.
ಆ ಚಾನಲ್ ನಿಮ್ದು?
ಯಾವ ಊರಪ್ಪ?
Chandravalli Express.
ಯಾವ ಊರು? ಕೂಡ್ಲಿಗೆ. ಕೂಡ್ಲಿಗೆ ಯಾವ ಊರು? ಯಾವ
ಹೆಸರು.
ಯಾರು ತಪ್ಪಲ್ಲ, ನೀನ್ ಊರಕ್ಕ ತಪ್ಪಲ್ಲ, ನೀನ್ ಹೆಣ್ಣು ಮಕ್ಳು ಕೈ ಆಡ ಹುಡ್ರ ಕೈಯ ಕೊಡು, ಹೊಸ ಮಕ್ಳ ಕೈಯ ಕಿರಿಯವಲ್ಲ ಹೋಗ್ಯಾವ.
ಏಣ ಲಾಲ ಒಳಗ.
ಹಾ.
ಹೌದು ಬಿಡ್ತಾವಲ್ಲ, ಹಾಲು ಹಾಕ್ಸ್ಬೇಕು.
ನೋಡ್ರಿ, ಇವ್ರು ಕೂರ್ ಕೂಡ್ಲಿಗಿ ಮಾರ್ಕೆಟು ಬರ್ತಾರೆ. ಬರೋ ಬುಧವಾರ ಕೂ ಕೂಡ್ಲಿಗಿ ಮಾರ್ಕೆಟ್ ಇರುತ್ತೆ.
ಏನ್ ಹೇಳ್ದ?
ಹ್ಮ್. ಒಂದು ಮೂವತ್ತೈದು. ಏನ್ ರೇಟ್ ಹೇಳ್ತೀಯ ಅಣ್ಣ ಇವು ಜೊತೆ ನಿಮ್ಮವೇ ಅಣ್ಣ? ಏನ್ ರೇಟ್ ಅಣ್ಣ?
ಒಂದು ಮೂವತ್ತು ಮೂವತ್ತು
ಒಂದ್ ಒಂದು ಒಂದು ಮೂವತ್ತು. ಅಲ್ಲೇ ಕಡೆ ಅಲ್ಲ, ಕಡೆ ಅಲ್ಲ, ಒಂದು ಆರಲ್ಲೂ ಒಂದು ಕಡೆ ಅಲ್ಲ, ಒಂದು ಆರಲ್ಲೂ ಒಂದು ಕಡೆ ಅಲ್ಲ ಅಂತ ನೋಡ್ರಿ.
ಆರಲ್ಲು
ಏನ್ ರೇಟ್ ಕೇಳ್ತಿದಾರಣ್ಣ?
ಇನ್ನ ಕೇಳಿಲ್ಲ ವ್ಯಾಪಾರ.
ಯಾ ವ್ಯಾಪಾರ ಇನ್ನು ಯಾರು ಕೇಳಿಲ್ಲ ಅಂತೆ. ಚೆನ್ನಾಗಿದಾವ ನೋಡ್ರಿ ಲೈನ್.
ಯೂಟ್ಯೂಬ್
ಯೂಟ್ಯೂಬ್ ಯೂಟ್ಯೂಬ್ ಅಣ್ಣ ಚೆನ್ನಾಗಿದೆ. ನಿಮ್ಮವು ಇದಾವ ಅಣ್ಣ? ನಿಮ್ಮವು ಇದಾವ?
ಹಾ ಇದಾವೆ.
ಯಾವ ಅಣ್ಣ? ಆ ಕಡೆ ಇದಾವ ಅಣ್ಣ. ಏನ್ ರೇಟ್ ಹೇಳ್ತೀರಣ್ಣ?
ತೊಂಬತ್ತೈದು ಹೇಳ್ತದೆ.
ತೊಂಬತ್ತೈದು ಸಾವಿರ ರೂಪಾಯಿ ಜೊತೆ. ಎರಡು ಅಲ್ಲ, ಕಡೆ ಅಲ್ಲ ಅಣ್ಣ?
ಹಾಂ, ಎರಡು ಕಡೆ ಅಲ್ಲ.
ಎರಡು ಕಡೆ ಅಲ್ಲ. ತೊಂಬತ್ತೈದು ಸಾವಿರ ರೂಪಾಯಿ ಹೇಳ್ತಾರ ನೋಡ್ರಿ. ಏನ್ ರೇಟ್ ಕೇಳ್ತೀರಣ್ಣ ಮಾರ್ಕೆಟ್?
ಹೇಳ್ತಾರೆ ಎಪ್ಪತ್ತು ಸಾವಿರ ಕೇಳ್ತಾರೆ.
ಎಪ್ಪತ್ತು ಸಾವಿರ. ಏನ್ ರೇಟಿಗೆ ಬಿಟ್ಕೊಡ್ತೀರಣ್ಣ?
ಎಂಬತ್ತು ಸಾವಿರ.
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ಎಲ್ಲ ಮಾರ್ಕೆಟ್ ಹೊಡ್ತೀವಿ.
ಹೋಗ್ತೀರಾ? ಕೂಡ್ಲಿಗೂ ಹೋಗ್ತೀರಾ?
ಕೂಡ್ಲಿಗೆ.
ಹ್ಮ್ ನೋಡ್ರಿ, ಬರೋ ಬುಧವಾರ ಕೂಡ್ಲಿಗೂ ಬರ್ತಾರಂತೆ. ಒಳ್ಳೊಳ್ಳೆ ಓರಿ ತರ್ತಾರೆ. ಚೆನ್ನಾಗಿರೋದು ಅದು ಚೆಕ್ ಮಾಡೋರಿಗೆ ಗೊತ್ತಾಗೋದು ನೋಡ್ರಿ. ಇವೆರಡು ಇವೆರಡು ಇವರವೇ ಪಾರ್ಟಿ. ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ? ವ್ಯಾಪಾರ ಮಾಡ್ತಾರಲ್ಲ ಅವರವ?
ಸರ್ ಕೇಳ್ಬೇಕು ಜನಗಳನ್ನ ಮಾ ಎಲ್ಲಿಂದ ಬಂದಿರತ್ತಾವು?
ಏ ನೀವು ನೀವು ಬ್ಯುಸಿ ಇದ್ರಲ್ಲ, ಅವು ವ್ಯಾಪಾರ ಮಾಡ್ಬೇಕಾರೆ ಯಾಕೆ ಇಷ್ಟ? ನಮ್ಮ ಚಿತ್ರದುರ್ಗ
ಹಾ, ಯಾವ ಚಾನಲ್ ಸರ್ ಇದು?
Chandravalli Express. ಏನ್ ರೇಟ್ ಹೇಳ್ತೀರಣ್ಣ ಜೊತೆ?
ಸರ್ ಇವು ಎರಡಲ್ಲೂ ಒಂದು ಹತ್ತು ಹೇಳ್ತೀವಿ.
ಎರಡಲ್ಲೂ ಒಂದು ಹತ್ತು ಹೇಳ್ತೀರ.
ಎರಡಲ್ಲೂ ಒಂದು ಹತ್ತು ಹೇಳ್ತೀವಿ.
ಏನ್ ರೇಟಿಗೆ ಕೇಳ್ತೀರಣ್ಣ ಮಾರ್ಕೆಟ್?
ಈ ತೊಂಬತ್ತು ತೊಂಬತ್ತೊಂದು ಕೇಳ್ತಾರೆ ಸರ್. ನಾವು ತೊಂಬತ್ತೈದು ತೊಂಬತ್ತಾರು ಬಂದ್ರೆ ಕೊಡ್ತೀವಿ.
ತೊಂಬತ್ತು ತೊಂಬತ್ತು ತೊಂಬತ್ತೈದು ತೊಂಬತ್ತಾರು ಬಂದರೆ ಕೊಡ್ತಾರೆ ಅಣ್ಣ.
ಹಾಂ, ನಾವು ಆಲ್ಮೋಸ್ಟ್ ಆಲ್ ಕರ್ನಾಟಕದ ಎಲ್ಲ ಸಂತಿಗೆ ಹೋಗ್ತೀವಿ.
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ? ಎಲ್ಲ ಸಂತೆಗೂ ಹೋಗ್ತೀರಾ?
ಹೆಚ್ಚಿನದಾಗಿ ಮೈಸೂರಲ್ಲಿ, ಮೈಸೂರು ಕಡೆ ದನಗಳು ತರೋದು ಹೆಚ್ಚು,
ನೀವು ಮೈಸೂರು ಕಡೆಯಿಂದ ದನ ತರ್ತೀರಾ?
ದನ ತರೋದೇ ಹೆಚ್ಚು ನಾವು.
ಹಾಂ
ಆ ಕಡೆ ದನಗಳೇ ನಮಗೆ ಇಷ್ಟ.
ಹಾಂ ಹಾಂ
ಜಾತಿ ನಮ್ಮದು ಊರು ಹೊಸದುರ್ಗ ತಾಲೂಕು, ಹುರುಳಿಹಳ್ಳಿಯಿಂದ ಬರ್ತೀವಿ, ಸಾಣೆಹಳ್ಳಿ ಬರ್ತೀವಿ.
ಹಾಂ ವಾರ ವಾರ ಬರ್ತೀರಾ?
ಪ್ರತಿ ವಾರ ಸೋಮವಾರ ಬರ್ತೀವಿ.
ಹಂಗೆ ನಿಮ್ಮ ನಂಬರ್ ಹೇಳೋಕ್ಕಾಗುತ್ತಾ?
Number nine seven four zero nine four one nine one four. ನನ್ನ ಹೆಸರು ಲೋಕೇಶ.
ಕಾಂಟ್ಯಾಕ್ಟ್ ಮಾಡ್ಬೋದು ಯಾರನ್ನ?
ವೃತ್ತಿ ಉಪನ್ಯಾಸಕ, ಪ್ರವೃತ್ತಿ ಎತ್ತಿನ ವ್ಯಾಪಾರ.
ಹಾಂ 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 ಈಗಲೂ
ನಾನು ಎಸ್ ಎಂ ಎಸ್ ಎಂ ಇನ್ಸ್ಟಿಟ್ಯೂಷನಲ್ಲೂ ಈಗಲೂ ಕೂಡ ನಾನು ಲೆಕ್ಚರರ್ ಕೆಲಸ ಮಾಡ್ತೀನಿ.
ಲೆಕ್ಚರಾಗಿ ಕೆಲಸ ಮಾಡ್ತೀರಾ? ಅದು ಈ ವ್ಯಾಪಾರ ಎಲ್ಲ ಮಾರ್ಕೆಟಾಗ ಹೆಂಗೆ ಮಾಡ್ತೀರಾ?
ಇದು ನಮ್ಮ ತಂದೆಯ ಕಾಲದಿಂದ, ತಂದೆ, ನಮ್ಮ ಅಜ್ಜರು, ನಾವು, ಹೀಗಾಗಿ ಇದೊಂದು ಹವ್ಯಾಸ ಥರ ತಗೊಂಡಿದ್ದೀವಿ.
ಹಾಂ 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 ತಗೊಂಡಿದ್ದೀರಾ.
ಹೇಗ ಅನ್ನಿಸ್ತದೆ ಸರ್ ದುರ್ಗದ ಮಾರ್ಕೆಟ್?
ಊರ್ ಮಾರ್ಕೆಟು ನಮಗೆ ಸ್ವಲ್ಪ ಹೋಗಿ ಬರೋಕ್ಕೆ ದೂರ ಸರ್, ಒಂದು ಎಪ್ಪತ್ತು ಎಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ.
ಹಾಂ ಹಾಂ
ಆದರೂ ವಿಧಿ ಇಲ್ಲ, ಕಲ್ತಿದ್ದೀವಲ್ಲ ವ್ಯಾಪಾರ. ಮತ್ತು ಒಳ್ಳೆ ದನ ತಂದು ಮಾರೋ ಹವ್ಯಾಸ ಇದೆಯಲ್ಲ, ಹಾಗಾಗಿ ಬರ್ತೀವಿ.
ಇದು ಕೂಡ್ಲಿಗಿ ಮಾರ್ಕೆಟ್ ಹೋಗ್ತೀರಾ?
ಕೂಡ್ಲಿಗಿ ಹೋಗ್ತೀವಿ ಸರ್, ಕೂಡ್ಲಿಗಿ ಹೋಗ್ತೀವಿ, ಅಲ್ಲಿ ಬಾಕಿ ಹೋಗ್ತೀವಿ. ಕೂಡ್ಲಿಗಿ, ಗಿರಿಯರು, ಹೊಸಪೇಟೆ, ಬೊಮ್ಮನಹಳ್ಳಿ.
ಹಾಂ ಹಾಂ
ನಾವು ಸರ್ ದಕ್ಷಿಣ ಕರ್ನಾಟಕದಿಂದ ಹಿಡಿದು ಉತ್ತರ ಕರ್ನಾಟಕದವರೆಗೂ ವ್ಯಾಪಾರ ಮಾಡ್ತೀವಿ.
ಹಾಂ
ಎಲ್ಲ ಜಾತ್ರೆ, ಎಲ್ಲ ಸಂತೆ.
ಸಂತೆ ಜಾತ್ರೆಗೆಲ್ಲ ಹೋಗ್ತೀರಾ?
ಹೌದು.
ಹಾಂ
ಕುಂದುಕೊರತೆಗಳು ಕುಂದುಕೊರತೆಗಳು ಈ ಸಂತೆ ಕುಂದುಕೊರತೆ ಅಂತಂದ್ರೆ ಮುಖ್ಯವಾಗಿ ಜಾಗ ಸರ್.
ಜಾಗ, ಹೌದು, ಜಾಗ ಇಲ್ಲ.
ಜಾಗ ಸಾಲಲ್ಲ.
ಹಾಂ
ದಯವಿಟ್ಟು ಸಂಬಂಧಪಟ್ಟಂತ ಇಲಾಖೆಯವರು ಆ ಜಾಗವನ್ನ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ ರೈತರಿಗೆ.
ಹಾಂ
ಯಾಕೆ ಅಂತಂದ್ರೆ ತುಂಬಾನೇ ಇಕ್ಕಟ್ಟು ಸರ್ ಇಲ್ಲಿ.
ಹೌದೌದು, ಭಾಳ ಇಕ್ಕಟ್ಟಿದೆ.
ಹಾ, ಹಾಗಾಗಿ ಸ್ವಲ್ಪ ಹೊರಗೆಲ್ಲಾರು ಕೂಡ ಜಾಗ ಅವಕಾಶ ಮಾಡಿಕೊಟ್ರೆ ಸಂತೆ ಇನ್ನೂ ಹೆಚ್ಚಿನದಾಗಿ ನಡೆಯುತ್ತೆ ಅನ್ನೋ ಒಂದು ಭಾವನೆ ನಮ್ಮದು.
ಹಾಂ
ಕಟ್ಟಕ್ಕೆ ಮ- ಜಾಗ ಇಲ್ಲ, ನೀರಿನ ಜಾಗ ಇಲ್ಲ. ಆ, ಸಂಬಂಧಪಟ್ಟಂತ ಇಲಾಖೆಯವರು ಅದಕ್ಕೆ ಏನು ಆಕ್ರ ಜಕಾತಿ ಏನಿದೆ ಅದು ಮಾಡಿಬಿಟ್ಟು ಒಂದು ವ್ಯವಸ್ಥಿತವಾಗಿ ಕಟ್ಟಕ್ಕೆ ದನಕರುವಳಿ ಮಾಡಿದರೆ ತುಂಬಾನೇ ಯಶಸ್ವಿಯಾಗಿ ನಡೆಯುತ್ತೆ. ನಮ್ಮ ಭಾಗದಲ್ಲಿ ಒಂದು ದೊಡ್ಡ ಸಂತೆ ಅಂತಂದ್ರೆ ಅದು ಚಿತ್ರದುರ್ಗ. ನಮ್ಮ ಜಿಲ್ಲೆಯಲ್ಲಿ ಬಹಳ ದೂರದಿಂದಲೂ ಕೂಡ ಇಲ್ಲಿ ದನ ತಾಣಕ್ಕೆ ಬರ್ತಾರೆ ವರ್ತಕರು. ಅಷ್ಟೇ ಆ, ಚೆನ್ನಾಗಿ ಕೂಡ ವ್ಯವಹಾರ ನಡೆಯುತ್ತೆ. ಇಲ್ಲಿ ವ್ಯಾಪಾರಿಕರು, ದಲ್ಲಾಳರು, ಹೋಟ್ಲವರು, ಕೊಂಬೆರಿಯರು ಎಲ್ಲರೂ ಕೂಡ ಈ ಸಂತೆ ನೆಚ್ಕೊಂಡು ಜೀವನ ಮಾಡ್ತಾರೆ.
ಸರ್
ಸೊ ಹಾಗಾಗಿ ಈ ಸಂತೆ ಯಶಸ್ವಿಯಾಗಿ ನಡಿಬೇಕಪ್ಪ ಅಂತಂದ್ರೆ ಮುಖ್ಯವಾಗಿ ಜಾಗ ಮತ್ತೆ ನೀರು, ಇದನ್ನ ಮುಖ್ಯವಾಗಿ ವ್ಯವಸ್ಥೆ ಮಾಡಬೇಕು.
ಸರ್ ಇವು ಮೈಸೂರು ಕಡೆವಾ?
ಹೌದು ಸರ್, ಮೈಸೂರು ಚುಂಚನಕಟ್ಟೆ ಅಂತ ಬರುತ್ತೆ ಸರ್.
ಹಾಂ, ಚುಂಚನಕಟ್ಟೆ.
ಚುಂಚನಕಟ್ಟೆ ಅಂತ ಬರುತ್ತೆ, ಕೆ ಆರ್ ನಗರ ತಾಲೂಕು, ಮೈಸೂರು ಜಿಲ್ಲೆ.
ಹಾಂ,
ಆ ಚುಂಚನಕಟ್ಟೆ ಸಂತೆ ಎರಡು ಎರಡು.
ಸಂತೆ. ಹಾಂ, ಏನು ರೇಟ್ ಹೇಳ್ತೀರಣ್ಣ? ಸಿಂಗಲ್ ತಂದಿದ್ದೀರಾ ಏನಣ್ಣ? ಏನು ರೇಟ್ ಹೇಳ್ತೀರಾ?
ಕೊಟ್ರು ಫೋನ್ ಮಾಡ,
ನಲವತ್ತೈದು ಸಾವಿರ ರೂಪಾಯಿ. ಅಲ್ಲಿ ಮಾಡಿದ್ಯಾ ಅಣ್ಣ? ನಲವತ್ತೈದು ಸಾವಿರ ರೂಪಾಯಿ.
ಕೊಟ್ರು ಫೋನ್ ಮಾಡ.
ಏನು ಕಡೆ ಎಲ್ಲ ಆರಲ್ಲು ಆರಲ್ಲಾಗಿದೆ ಅಂತ ನೋಡ್ರಿ. ನಲವತ್ತೈದು ಸಾವಿರ ರೂಪಾಯಿ ಹೇಳ್ತಾರೆ. ಸಿಂಗಲ್ ಹಾಕೊಂಬಂದಿದೆ. ಅಣ್ಣ ಏನು ರೇಟ್ ಹೇಳ್ತೀರಾ ಅಣ್ಣ ಜೊತೆ?
ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಹೇಳ್ತಾರೆ ಅಂತ ನೋಡ್ರಿ. ಅಲ್ಲಿ ಮಾಡಿದ್ಯಾ ಅಣ್ಣ?
ಆರಲ್ಲ ಅದು.
ಆರಲ್ಲ ಅಂತೆ. ಏನು ರೇಟ್ ಕೇಳ್ತಿದಾರೆ ಅಣ್ಣ ಮಾರ್ಕೆಟ್ ಇವತ್ತು?
ಕೇಳಿಲ್ಲ.
ಇನ್ನ ಕೇಳಿಲ್ಲ, ಇನ್ನ ಯಾರು ಕೇಳಿಲ್ಲ ಅಂತ ನೋಡ್ರಿ.
ಕೇಳಿ ಇಲ್ಲ.
ಏನು ರೇಟಿಗೆ ಮಾಡ್ಕೊಡ್ಬೇಕಂತ ಅಣ್ಣ ಲಾಸ್ಟ್ ರೇಟು?
ಒಂದು ಹತ್ತು ಹದಿನೈದು ಬಂದ್ರೆ.
ನೋಡ್ರಿ, ಒಂದು ಹತ್ತು ಒಂದು ಹದಿನೈದು ಬಂದರೆ ಬಿಟ್ಕೊಡ್ತಾರಂತ. ವ್ಯಾಪಾರ ಆಗ್ತಿದಾವೆ, ನೋಡೋಣ ಏನು ರೇಟಿಗೆ ಆಗ್ತವೆ ವ್ಯಾಪಾರ ಅಂತ ಚೆಕ್ ಮಾಡ್ತಾ ಇದ್ದಾರೆ.
ಏನ್ ರೇಟ್ ಹೇಳ್ತೀರಣ್ಣ ಜೊತೆ?
ಜೊತೆ ಒಂದು ನಲವತ್ತೈದು.
ಒಂದು ನಲವತ್ತೈದು ಜೊತೆ. ಎಷ್ಟಲ್ಲಿ ಮಾಡಿದಾವಣ್ಣ?
ಕಡೆ ಅಲ್ಲ.
ಎರಡು ಕಡೆಯಲ್ಲೇ, ಎರಡು ಕಡೆಯಲ್ಲೇ ಜೊತೆ ನಲವತ್ತೈದು ಸಾವಿರ. ಏನ್ ರೇಟಿಗೆ ಕೇಳ್ತೀರಣ್ಣ ಮಾರ್ಕೆಟ್?
ಏನು ಹೇಳಿ?
ಏನ್ ರೇಟಿಗೆ ಕೇಳ್ತಿದಾರೆ ಮಾರ್ಕೆಟು?
ಮಾರ್ಕೆಟು ಒಂದು ಹದಿನೈದು, ಒಂದು ಇಪ್ಪತ್ತರ ಮಟ್ಟ ಕೇಳ್ತಾರೆ.
ಏನ್ ರೇಟಿಗೆ ಬಿಟ್ಕೊಡ್ಬೇಕು ಅಂತ?
ನಾವು ಒಂದು ಮೂವತ್ತೈದರ ಮೇಲೆ.
ಒಂದು ಮೂವತ್ತೈದು ಲಾಸ್ಟ್ ರೇಟ್ ನೋಡ್ರಿ. ಕಡೆಯಲ್ಲ ಅಂತ ಎರಡು. ಯಾವ ಊರವಣ್ಣ ನೀವು?
ಹರಪನಹಳ್ಳಿ ತಾಲೂಕು, ಅರಸೀಕೆರೆ.
ಹರಪನಹಳ್ಳಿ ತಾಲೂಕು ಅರಸೀಕೆರೆಯಿಂದ ತಗೊಂಬಂದಿದ್ದಾರೆ. ಚೆನ್ನಾಗಿದಾವೆ ಎರಡು. ಯಜಮಾನ್ರೆ, ಏನ್ ಏನ್ ರೇಟ್ ಹೇಳ್ತೀರಿ ಜೊತೆ? ಜೊತೆನಾ ಸಿಂಗಲ್ ತಂದಿರೋದು?
ಇದು ಸಿಂಗಲ್ ಇದು.
ಸಿ ಸಿಂಗಲ್ಲ. ಏನ್ ರೇಟ್ ಹೇಳ್ತೀರಾ ಯಜಮಾನ್ರೆ?
ಇದು ಅರವತ್ತೈದು ಸಾವಿರ ಹೇಳಿ.
ಅರವತ್ತೈದು ಸಾವಿರ ರೂಪಾಯಿ ಹೇಳ್ತಾರೆ. ಅಲ್ಲಿ ಮಾಡಿದೀಯಾ?
ಹ್ಞೂ, ಕಡೆಯಲ್ಲ.
ಎಷ್ಟಲ್ಲಾಗಿದೆ? ಕಡೆಯಲ್ಲಾಗಿದೆ ಅಂತ ಅರವತ್ತೈದು ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ. ವಾರ ವಾರ ಬರ್ತೀರಾ? ಹೆಂಗಿದೆ ದುರ್ಗದ ಮಾರ್ಕೆಟ್? ಚೆನ್ನಾಗಿ ನಡೀತದ?
ಚೆನ್ನಾಗಿದೆ.
ಬರ್ಬೋದು ವ್ಯಾಪಾರಸ್ಥರು ನೋಡ್ರಿ. ತಗೊಳೋರು ಮಾರಾಟ ಮಾಡೋರು ದುರ್ಗದ ಮಾರ್ಕೆಟ್ ಬರ್ಬೋದು, ಚೆನ್ನಾಗಿ ನಡೀತಿದೆ ಅಂತ ಹೇಳ್ತಿದ್ದಾರೆ ನೋಡ್ರಿ. ಮಾರ್ಕೆಟ್ ಮಾತ್ರ ಫುಲ್ ಬ್ಯುಸಿ ಐತೆ. ನಾನು ಫಸ್ಟ್ ಟೈಮ್ ಬಂದಿದ್ದು ನೋಡ್ರಿ. ಎಂತೆಂತ ಓರಿ ಬಂದಿದಾವ. ಪೂರ್ತಿ ಮಾರ್ಕೆಟ್ ನೋಡ್ರಿ ಇದು. ಇನ್ನು ಆ ಕಡೆ ಆರ್ಚ್ ಇದೆಯಲ್ಲ, ಆರ್ಚ್ ಒಳಗೂ ಇದಾವ. ಫಸ್ಟಿಗೆ ವಿಡಿಯೋ ಮಾಡಿದ್ನಲ್ಲ, ಅದು ಆರ್ಚ್ ಒಳಗೆ ಅದು. ಅಣ್ಣ ಏ ಏನ್ ರೇಟ್ ಹೇಳ್ತೀರಣ್ಣ ಜೊತೆ?
ಜೊತೆ ಒಂದು ಲಕ್ಷದ ನಲವತ್ತು ಸಾವಿರ.
ಒಂದು ಒಂದು ಲಕ್ಷದ ನಲವತ್ತು ಸಾವಿರ ಸಾವಿರ ರೂಪಾಯಿ ಜೊತೆ ಹೇಳ್ತಾರೆ ನೋಡ್ರಿ.
ಲಕ್ಷದ ನಲವತ್ತು ಸಾವಿರ.
ಎಷ್ಟಲ್ಲಿ ಮಾಡಿದಾವಣ್ಣ?
ಕಡೆ ಅಲ್ಲ, ಎರಡು ಕಡೆ.
ಎರಡು ಕಡೆಯಲ್ಲೇ. ಏನ್ ರೇಟ್ ಹೇಳ್ತಾ ಇದಾರೆ ಅಣ್ಣ ಮಾರ್ಕೆಟ್ನಾಗ? ಏನ್ ರೇಟ್ ಕೇಳ್ತಿದಾರೆ?
ಇನ್ನು ಕೇಳ್ತಾ ಇಲ್ಲ ನೀವು.
ಇನ್ನ ಕೇಳಿಲ್ಲ ಯಾರು ನೋಡ್ರಿ, ಇನ್ನ ಯಾರು ಕೇಳಿಲ್ಲ ಅಂತ.
ಒಂದು ಹದಿನೈದು, ಒಂದು ಇಪ್ಪತ್ತರ ತನಕ ಕೇಳ್ತಾ ಇದ್ದಾರೆ.
ಒಂದು ಹದಿನೈದು ಒಂದು ಇಪ್ಪತ್ತರ ತನಕ ಕೇಳ್ತಾ ಇದ್ದಾರೆ.
ಕೇಳ್ತಾ
ಏನ್ ರೇಟಿಗೆ ಮಾಡ್ಕೊಡ್ಬೇಕು ಅಂತ ಅಣ್ಣ?
ನಮಗೆ ಬೀಳಕ್ಕೆ ಕಷ್ಟ ಪಾಪ.
ಹಾ, ಯಾವ ಊರಣ್ಣ ತಮ್ದು?
ನಮಗೆ ಉಜ್ಜಿನಿ.
ಉಜ್ಜಿನಿ. ಹಾ, ಇಲ್ಲೇ ಉಜ್ಜಿನಿ. ವಾರ ವಾರ ಬರ್ತೀರಣ್ಣ? ಅಣ್ಣ ಏನ್ ರೇಟಿಗೆ ಕೇಳಿದ್ರಣ್ಣ?
ಇನ್ನ ಐವತ್ತರ ಮೇಲೆ ಐವತ್ತು ಕೇಳ್ತಾ ಇದಾರೆ.
ಸಿಂಗಲ್ಲು ಸಿಂಗಲ್ ಎರಡು ಜೊತೆ ಕೇಳಿಲ್ಲ. ಹಾ, ಒಂದು ಐವತ್ತು ಸಾವಿರಕ್ಕೆ. ಏನ್ ರೇಟ್ ಹೇಳಿದ್ರಿ? ಏನ್ ರೇಟ್ ಹೇಳ್ತೀರಣ್ಣ ಜೊತೆ?
ಜೊತೆ ಒಂದು ಇಪ್ಪತ್ತೇಳು.
ಜೊತೆ ಒಂದು ಇಪ್ಪತ್ತು. ಎಷ್ಟಲ್ಲಿ ಮಾಡಿದವಣ್ಣ?
ಹ್ಞೂ, ಕಡೆಯಲ್ಲ.
ಕಡೆಯಲ್ಲು ಒಂದು ಇಪ್ಪತ್ತು ಹೇಳ್ತಾರೆ ಕಡೆಯಲ್ಲಿ. ಏನ್ ರೇಟಿಗೆ ಕೇಳಿದ್ರಣ್ಣ ಮಾರ್ಕೆಟ್?
ಜೊತೆ ಕೇಳಿಲ್ಲ.
ಇನ್ನ ಯಾರು ಜೊತೆ ಕೇಳಿಲ್ಲ.
ಎಷ್ಟು ನಾಗನವ ನಾಗನ ಎಷ್ಟು?
ವಾರ ವಾರ ಬರ್ತೀರಣ್ಣ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು ಹೇಳ್ತಿದಾರೆ ನೋಡ್ರಿ.
ಅప్పుడు ಒಂದು ಹದಿನೈದು ಗಂಟೆ.
ಒಂದು ಇಪ್ಪತ್ತಿಗೆ ಹೇಳ್ತಿದಾರೆ ಜೊತೆ ಇವೆರಡು, ಎರಡು ಕಡೆಯಲ್ಲ. ಏ ಯೂಟ್ಯೂಬ್ ಯೂಟ್ಯೂಬ್ ರೀ. ಮಾರ್ಕೆಟ್ ಹೆಂಗ್ ನಡೀತತೆ ವಾರ ವಾರ ಅಂತ. ಹಾ ಹಾ ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಐವತ್ತೈದು ಹೇಳಿ.
ಸಿಂಗಲ್ ತಂದಿದ್ದೀರಾ?
ಹಾಂ, ಸಿಂಗಲ್.
ಎಷ್ಟಲ್ಲಿ ಮಾಡಿದ್ರಣ್ಣ?
ಇವತ್ತು ಹೊಸಬಾಯಿ.
ಹಾಂ, ಅಂದರೆ ಹೊಸಬಾಯಿ ಅಂದ್ರೆ ಕಡೆಯಲ್ಲ, ಕಡೆಯಲ್ಲ ಅಂತ.
ಹೊಸಬಾಯಿ. ಇವಾಗ ಕಡೆಯಲ್ಲ.
ಹಾಂ, ಏನು ರೇಟ್ ಕೇಳ್ತೀರಣ್ಣ ಮಾರ್ಕೆಟು?
ನಲವತ್ತೈದು ಕೇಳಿ.
ನಲವತ್ತೈದು ಕೇಳ್ತಾರೆ. ಚೆನ್ನಾಗಿದೆ ನೋಡಿ. ದುರ್ಗದ ಮಾರ್ಕೆಟಲ್ಲಿ ಏನಂದ್ರೆ ಓಡಾಡಕ್ ಜಾಗ ಇಲ್ಲ ರೀ, ಭಾಳ ಇಕ್ಕಟ್ಟು ದುರ್ಗದ ಮಾರ್ಕೆಟು. ಚೆನ್ನಾಗಿ ನಡೀತದ ಸಂತೆನ, ಬಟ್ ಭಾಳ ಇಕ್ಕಟ್ಟು ನೋಡ್ರಿ. ಎಷ್ಟು ಇಕ್ಕಟ್ಟು ಅಂದ್ರೆ ಭಾಳ ಇಕ್ಕಟ್ಟು. ಏನ್ ರೇಟ್ ಹೇಳಿದ್ರಣ್ಣ ನಿಮ್ಮವು ಊರಿ?
ಯಾವ?
ಅವು ಇವೆರಡು
ಒಂದು ನಲವತ್ತೈದು.
ಒಂದು ಒಂದು ನಲವತ್ತೈದು.
ನಲವತ್ತು.
ಆ ಕಡೆ ಎರಡು ಇದಾವಲ್ಲ ಅವು ಒಂದು ಮೂವತ್ತೈದು.
ಅವು ಮೂವತ್ತು.
ಎಲ್ಲವೂ ಕಡೆ ಅಲ್ಲ ಅಣ್ಣ?
ಹ್ಞೂ, ಎಲ್ಲ.
ಯಾವ ಊರಣ್ಣ ತಮ್ಮದು?
ಕಟ್ಟಿ.
ಸೊಕ್ಕೆ. ವಾರ ವಾರ ಬರ್ತೀರಾ? ಏನು ರೇಟಿಗೆ ಮಾಡ್ಕೊಡ್ತೀರಣ್ಣ ಆ ಕಡೆ ಎರಡು ಇರೋದು ಲಾಸ್ಟ್ ರೇಟ್?
ಲಾಸ್ಟ್ ಒಂದು ಇಪ್ಪತ್ತಾರು.
ಒಂದು ಇಪ್ಪತ್ತಾರಕ್ಕೆ ಬಿಟ್ಕೊಡ್ತಾರ ಅಂತ ನೋಡ್ರಿ. ಹಾಂ ಹಾಂ, ಚೆನ್ನಾಗಿದಾವೆ ಎರಡು ಮಾತ್ರ. ನನ್ಕಿನ್ನ ಹೈಟ್ ಇದಾವೆ ಮರ ಅಣ್ಣ, ಆರು ಅಡಿ ಮೇಲೆ ಇದಾವ ಅಣ್ಣ. ಇವೇ ಎರಡು ಭಾಳ ಚೆನ್ನಾಗಿ. ಯೂಟ್ಯೂಬ್ ಅಣ್ಣ, ಭಾಳ ಚೆನ್ನಾಗಿದಾವೆ. Chandravalli Express ಅಣ್ಣ. ಅಣ್ಣ ಏನು ರೇಟ್ ಹೇಳ್ತೀರಣ್ಣ
ಎಪ್ಪತ್ತೈದು ಹೇಳ್ತೀನಿ.
ಜೊತೆ? ಎಷ್ಟಲ್ಲಿ ಮಾಡಿದಾವಣ್ಣ?
ನಾಲ್ಕಲ್ಲ.
ನಾಲ್ಕಲ್ಲು. ನಾಲ್ಕಲ್ಲಾಗಿದಾವೆ, ಎಪ್ಪತ್ತೈದು ಸಾವಿರ ರೂಪಾಯಿ ಹೇಳ್ತಾರೆ ನೋಡಿ. ಇವರೇ ಓನರ್. ಜಾಗ ಇಲ್ಲಪ್ಪ ದುರ್ಗದ ಮಾರ್ಕೆಟ್ ನೋಡ್ರಿ ಹೆಂಗಿದೆ ಮಾರ್ಕೆಟು, ಆದ್ರೆ ಜಾಗ ಇಲ್ಲ.
ದುರ್ಗ ಮಾರ್ಕೆಟ್.
ಏನ್ ರೇಟ್ ಹೇಳ್ತೀರಣ್ಣ ಜೊತೆ?
ಜೊತೆ
ಹಾ,
ಯಾಕಪ್ಪ ಹಿಂಗ್ ಫೋಟೋ ಹೊಡ್ತಿದ್ಯಾ?
ಯೂಟ್ಯೂಬ್ ಅಣ್ಣ, ದುರ್ಗದ ಮಾರ್ಕೆಟ್.
ಯೂಟ್ಯೂಬ್. ಹಾಕಿದ್ರೇನು?
ಏನ್ ರೇಟ್ ಹೇಳ್ತೀರಣ್ಣ ಜೊತೆ?
ಒಂದು ಐದು ಹೇಳಿದ್ವಿ.
ಒಂದು ಐದು. ಏನ್ ರೇಟಿಗೆ ಕೇಳ್ತಿದಾರಣ್ಣ?
ತೊಂಬತ್ತೈದು ಕೇಳ್ತದೆ.
ತೊಂಬತ್ತೈದಕ್ಕೆ. ಏನ್ ರೇಟಿಗೆ ಮಾಡ್ಕೊಡ್ಬೇಕಂತಣ್ಣ?
ತೊಂಬತ್ತರ ಮೇಲೆ ಆದ್ರೂ ಕೊಡ್ತೀವಿ.
ತೊಂಬತ್ತರ ಮೇಲಾದ್ರೆ ಅಣ್ಣಾರ್ ಮಾಡ್ಕ. ಕಡೆ ಅಲ್ಲ ಅಣ್ಣ ಎರಡು?
ಹಾ, ಎರಡು ನಾಲ್ಕಲ್ಲ.
ನಾಲ್ಕಲ್ಲು ನೋಡ್ರಿ, ಎರಡು ನಾಲ್ಕಲ್ಲ ಅಂತೆ. ಚೆನ್ನಾದಾವ ಹೋರಿ. ಇವರೇ ಓನರ್. ವಾರ ವಾರ ಬರ್ತೀರಣ್ಣ ಮಾರ್ಕೆಟಿಗೆ?
ಈಗ ಮಾಡಿದ್ದೆ, ಮಾಡಿದ್ನಲ್ಲ ಅವಾಗ.
ಯಾವ
ನೋಡ್ರಿ ಹೋರಿ ಚೆನ್ನಾಗಿದಾವೆ. ಕೇಳೋಣ ಏನ್ ರೇಟ್ ಹೇಳ್ತಾರೆ ಅಣ್ಣರು. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಜೊತೆ?
ಒಂದು ಅರವತ್ತೈದು.
ಒಂದು ಅರವತ್ತೈದು. ಯಾವ ಊರಣ್ಣ ತಮ್ಮದು?
ನಮ್ದು ಅಲ್ಲಿ ಸಂಡೂರು ಹತ್ರ ನಡುಗುರ್ತಿ ಅಂತ, ಸಂಡೂರು ತಾಲೂಕು.
ಹಾ ಹಾ, ಕುಡ್ಲಿ ಕುಡ್ಲಿಗಿಗೂ ಬರ್ತೀರಾ?
ಹಾಂ, ಕೂಡ್ಲಿಗೆ ಬರ್ತೇವೆ.
ಹಾ ಹಾ, ಎಷ್ಟಲ್ಲಿ ಮಾಡಿದ್ಯಾ ಅಣ್ಣ ಕಡೆಯಲ್ಲಿ?
ಕಡೆಯಲ್ಲ ಅಣ್ಣ.
ಏನ್ ರೇಟ್ ಏನ್ ರೇಟ್ ಕೇಳ್ತೀರಣ್ಣ ಮಾರ್ಕೆಟ್?
ಒಂದು ಮೂವತ್ತೈದು ಅಂತ.
ಒಂದು ಮೂವತ್ತೈದು. ಏನ್ ರೇಟಿಗೆ ಮಾಡ್ಕೊಡ್ಬೇಕಂತಣ್ಣ?
ನಾನು ನಲವತ್ತು ರೂಪಾಯಿ ಕೊಡು ಅಂತ.
ಒಂದು ನಲವತ್ತಕ್ಕೆ.
ನಲವತ್ತು.
ಒಂದು ನಲವತ್ತಕ್ಕೆ ಬಂದ್ರೆ ಬಿಟ್ಕೊಡ್ತಾರೆ ನೋಡ್ರಿ. ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ನಾವು ನಾಳೆ ಬುಧವಾರ ಬರ್ತಾ ಇಲ್ಲ ಕೂಡ್ಲಿಗಿ. ಹಾ ಬರ್ತಾರೆ ನೋಡ್ರಿ. ಚೆನ್ನಾಗಿದಾವ ಅವ್ರಿ.
ಮಳೆ ಬರಾಕ.
ಅಣ್ಣ ಏನು ರೇಟ್ ಹೇಳ್ತೀರ ಅಣ್ಣ ಜೊತೆ?
ಒಂದು ಹದಿನೈದು.
ಒಂದು ಹದಿನೈದು. ಎಷ್ಟಲ್ಲಿ ಮಾಡಿದಾವಣ್ಣ?
ಕಡೆಯಲ್ಲ ಅಣ್ಣ,
ಕಡೆಯಲ್ಲು. ಒಂದು ಹದಿನೈದು ಕಡೆಯಲ್ಲಿ ನೋಡ್ರಿ. ಏನು ರೇಟ್ ಏನು ರೇಟ್ ಕೇಳ್ತೀರಣ್ಣ ಮಾರ್ಕೆಟ್?
ಒಂದು ಹದಿನೈದು ಅವರು ಕೇಳ್ತಾರೆ, ಒಳಗೆ ಕೇಳ್ತಾರೆ.
ಒಳಗೆ ಕೇಳ್ತಿದ್ದಾರೆ. ಹಾಂ, ಯಾವ ಊರಣ್ಣ ತಮ್ಮದು?
ನಮ್ದಿಲ್ಲ ಹಿರೇಕಬ್ಬಿರಗಳು.
ಹಾಂ,
ಬರ್ತದ ಯೂಟ್ಯೂಬಿಗೆ ಬರ್ತದೆ, ಫೇಸ್ಬುಕ್ಕಿಗೆ ಹಾಕ್ತಾರೆ.
ಯೂಟ್ಯೂಬು ಫೇಸ್ಬುಕ್ಕಿಗೆ ಹಾಕ್ತೀನಿ. ಏನು ರೇಟ್ ಹೇಳ್ತೀಯಪ್ಪಿ?
ಐವತ್ತೈದು.
ಐವತ್ತೈದು ಸಾವಿರ ಹೇಳ್ತೀವಿ. ಎಷ್ಟಲ್ಲಿ ಮಾಡೈತಪ್ಪಿ ಸಿಂಗಲ್ಲು?
ಅಡಿಲ್ಲ.
ಕಡೆಯಲ್ಲು. ಐವತ್ತೈದು ಸಾವಿರ ರೂಪಾಯಿ ಕಡೆಯಲ್ಲು. ಯಾವ ಊರಪ್ಪಿ?
ಓಬನಕ್ತಳಿ, ಓಬನಕ್ತಳಿ ಗೊಲ್ರಿ, ಓಬನಕ್ತಳಿ.
ಹಾಂ, ಗೊಲ್ ಇಲ್ಲೇ ಗೊಲ್ರಟ್ಟಿ, ಗೋವನಸ್ಥಳಿ ಗೊಲ್ರಟ್ಟಿ. ವಾರ ವಾರ ಬರ್ತೀರಣ್ಣ ಮಾರ್ಕೆಟಿಗೆ?
ಊರಣ್ಣ ವಾರ ಬರ್ತೀವಣ್ಣ.
ವಾರ ವಾರ ಬರ್ತೀರಾ?
ನಲ್ವತ್ತೈದು ಬಂದ್ರೆ ಕೊಡ್ತೀವಿ
ನಲವತ್ತೈದು ಸಾವಿರ ರೂಪಾಯಿ ಬಂದರೆ ಬಿಟ್ಕೊಡ್ತೀರಾ? ಈ ಮಾರ್ಕೆಟ್ ಬಿಟ್ಟರೆ ಮತ್ತೆ ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ನಾವು. ಇದಕ್ಕೆ ಹೋಗ್ತೀವಿ ರಾಣಿಬೆನ್ನೂರು,
ರಾಣೆಬೆನ್ನೂರಿಗೆ ಹೋಗ್ತೀರಾ? ಹ್ಞೂ.
ರಾಣಿಬೆನ್ನೂರು, ಹಿರೂರು, ಕುರೆ ಕುರಿಯಪ್ಪರ ಎಲ್ಲ.
ಕುರಿ ವ್ಯಾಪಾರ ಎಲ್ಲ ಮಾಡ್ತೀರಾ? ಹ್ಞೂ, ಚೆನ್ನಾಗಿದೆ ನೋಡಿ. ಏನು ರೇಟ್ ಹೇಳ್ತೀಯಣ್ಣ?
ರೊಕ್ಕ ತಗಂತೀವಿ.
ಏನು ರೇಟ್ ಹೇಳ್ತೀಯ ನೀನು ಹೇಳಣ್ಣ.
ಏನ್ ರೇಟ್ ಬೇಕು ಕೇಳ ಅಣ್ಣ. ನಾವು ಅರವತ್ತೈದು ಹೇಳ್ಕೊಂತ ಇದೀವಿ ಮುಂಜಾನಿದ್ದ.
ಹಾಂ ಹಾಂ.
ಈಗ ಏನ್ ಬೇಕು ಕೇಳ್ಬಿಡು, ಇಲ್ಲದಾರ ಅನುಭೋಗಸ್ತಾರ.
ಅವ್ರ ರೇಟ್ನಾರ ಅಲ್ವಾ, ರೇಟ್ನಾರ ಅಲ್ಲ ಅವ್ರ ರೇಟ್ ಇದ್ರ
ಏ ಯೂಟ್ಯೂಬ್ನಾರ ಅಣ್ಣ. ಅರವತ್ತು ಅರವತ್ತೈದು ಅಣ್ಣ. ಏನು ರೇಟ್ ಅಣ್ಣ?
ಅರವತ್ತೈದು ಹೇಳಿ.
ಅರವತ್ತೈದು ಸಾವಿರ. ಎಷ್ಟಲ್ಲಿ ಮಾಡಿದ್ದೆ ಅಣ್ಣ?
ಅಡೆಲ್ಲ ಐತಿ.
ಕಡೆ ಎಲ್ಲ ನೋಡ್ರಿ, ಅರವತ್ತೈದು ಸಾವಿರ ರೂಪಾಯಿ ಕಡೆ ಎಲ್ಲ. ಅವರೇ ಓನರು. ಅಪ್ಪಿ ವ್ಯಾಪಾರ ಆಗಿದ್ದ?
ಹ್ಞೂ ಅಣ್ಣ, ಆಗೈತೆ ಅಣ್ಣ.
ಏನು ರೇಟಿಗೆ ಆಯ್ತಪ್ಪಿ? ಅವ್ರು ತಾಂಡ್ರಲ್ಲ ಅವರಾ? ನೋಡ್ರಿ, ಒಳ್ಳೆ ವ್ಯಾ ಅಲ್ಲೇ ವ್ಯಾಪಾರಗಳು ಆಗೋ ಅಣ್ಣ. ವ್ಯಾಪಾರ ಆಗಿದಾವಲ್ಲ, ತಗೊಂಡೋಗಕ್ಕೆ ನಿಮ್ಮವ್ವ? ಹಾಂ ಹಾಂ.
ಮಾವೇ.
ಏನು ರೇಟು?
ಯಾ ತೊಂಬತ್ಮೂರು.
ಹಾಂ, ತೊಂಬತ್ಮೂರಂತೆ. ಇದು?
ಇವ್ಯಾ ಒಂದು ಪದೈದು.
ಹಾಂ, ಒಂದು ಪದೈದು. ಇದು
ಲಕ್ಷ ಮೂರು.
ಲಕ್ಷ ಮೂರು. ನೋಡ್ರಿ, ಆಂಧ್ರದವರು ಕನ್ನಡ ಬರಲ್ಲ, ತಗೊಂಡಿದ್ದಾರೆ. ಮೂರು ಜೊತೆನೂ ತಗೊಂಡಿದ್ದಾರೆ ನೋಡಿ.